ಎಲ್ಲರಿಗೂ ನಮಸ್ತೆ. ಪುರಾಣ ಕಥೆಗಳಿಗೆ ಸ್ವಾಗತ. ನವರಾತ್ರಿಯ ಎರಡನೇ ದಿನವಾದ ಇಂದು ಮಾತೆ ಬ್ರಹ್ಮಚಾರಿಣಿಯನ್ನು ಆರಾಧಿಸುತ್ತೇವೆ. ದುರ್ಗಮಾತೆಯ ಎರಡನೇ ಅವತಾರವಾದ ಬ್ರಹ್ಮಚಾರಿಣಿಯನ್ನು ಪೂಜಿಸಿ ಭಕ್ತಿಯಿಂದ ಆರಾಧಿಸುವುದರಿಂದ ಎಲ್ಲರ ಬಾಳಲ್ಲಿ ನೆಮ್ಮದಿ, ಜೀವನದಲ್ಲಿ ಅಚಲವಾದ ಭಕ್ತಿ, ಶ್ರದ್ಧೆ ಮತ್ತು ತಪಸ್ಸು, ತ್ಯಾಗ, ಸದಾಚಾರ, ಸಿದ್ಧಿ, ಬುದ್ಧಿ, ವಿಜಯ ಲಭಿಸುತ್ತದೆ. ಮಾತೆ ಬ್ರಹ್ಮಚಾರಿಣಿಯು ಬಲಗೈಯಲ್ಲಿ ಜಪಮಾಲೆ ಮತ್ತು ಎಡಗೈಯಲ್ಲಿ ಕಮಂಡಲವನ್ನು ಹೊಂದಿರುತ್ತಾರೆ. ಬ್ರಹ್ಮಚಾರಿಣಿಯ ಕಥೆಯನ್ನು ನಾವು ಈಗ ಕೇಳೋಣ. ತಾರಕಸುರನೆಂಬ ರಾಕ್ಷಸ ಶಿವ ಮತ್ತು ಪಾರ್ವತಿಯ ಸಂತಾನದಿಂದ ಹತನಾಗಬೇಕೆಂಬ ವರವನ್ನು ಕೇಳಿರುತ್ತಾನೆ.
ಶಿವ ಈಗಾಗಲೇ ಸತಿಯನ್ನು ಕಳೆದುಕೊಂಡು ಬಹಳ ದುಃಖದಲ್ಲಿರ್ತಾನೆ.
ಹಾಗಾಗಿ ಇವನಿಗೆ, ತಾರಕಸುರನಿಗೆ ಅನಿಸುತ್ತೆ, ಶಿವ ಇನ್ಯಾವತ್ತೂ ಕೂಡ ಬರೋದಿಲ್ಲ, ಸೊ ನಾನು ಈ ವರವನ್ನು ಕೇಳಿಕೊಂಡೆ ಅಂತಂದರೆ ನನ್ನ ಸಾವು ಅನ್ನೋದು ಸಂಭವಿಸುವುದಿಲ್ಲ ನನಗೆ ಅಂತ ಯೋಚಿಸಿ ಬ್ರಹ್ಮನಿಂದ ಈ ರೀತಿಯ ವರವನ್ನು ಪಡೆಯುತ್ತಾನೆ. ಈ ವಿಷಯ ತಿಳಿದಂಥ ನಾರದ ಅಲ್ಲೋಲ ಕಲ್ಲೋಲ ಆಗ್ತಾನೆ. ಅಯ್ಯೋ, ಇದೇನಿದು, ಏನಾಯಿತು ಅಂತ ಯೋಚಿಸ್ತಾ ಇರ್ತಾನೆ. ಅಷ್ಟರಲ್ಲಾಗಲೇ ವರ ಪಡೆದಂತಹ ತಾರಕಸುರ ದೇವಾನು ದೇವತೆಗಳನ್ನು ಎದುರಿಸಿ ಭೂಲೋಕದಲ್ಲಿ ಮಾನವರನ್ನೆಲ್ಲ ತುಳಿದು ಸಾಯಿಸುತ್ತಾ ತುಂಬ ಭೀಕರವಾದಂಥ ಆಡಳಿತವನ್ನು ಮಾಡ್ತಾ ಇರ್ತಾನೆ. ಎಲ್ಲ ದೇವಾನುದೇವತೆಗಳನ್ನು ತನ್ನ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿರ್ತಾನೆ. ಈ ಸಂದರ್ಭದಲ್ಲಿ ನಾರದರಿಗೆ ಗೊತ್ತಾಗುತ್ತೆ, ಬ್ರಹ್ಮಚಾರಿಣಿಯ ರೂಪದಲ್ಲಿ ಪಾರ್ವತಿಯ ಜನನ ಆಗಿದೆ ಅಂತ ಹೇಳಿ ಆಕೆಯನ್ನು ಭೇಟಿ ಮಾಡ್ತಾನೆ. ಭೇಟಿ ಮಾಡಿ ಆಕೆಗೆ ಹೇಳ್ತಾನೆ, ನೀನು ಈಶ್ವರನನ್ನೇ ಮದುವೆಯಾಗಬೇಕು, ಅದಕ್ಕಾಗಿಯೇ ನೀನು ಹುಟ್ಟಿರೋದು, ಯಾವುದೇ ಕಾರಣಕ್ಕೂ ನೀನು ಆತನನ್ನು ಪಡೆಯದೆ ಬಿಡಬೇಡ ಅಂತ ಹೇಳ್ತಾನೆ. ಸೊ ಪಾರ್ವತಿ ಯೌವನಾವಸ್ಥೆಯಲ್ಲಿದ್ದಾಗ ಶಿವನನ್ನು ಮದುವೆ ಆಗಬೇಕು ಅಂತ ಆಕೆಗೂ ಅನಿಸಿರುತ್ತೆ. ಹೀಗಿದ್ದಾಗ ನಾರದರ ಉಪದೇಶದಂತೆ ಕಠಿಣ ತಪಸ್ಸನ್ನು ಕೈಗೊಳ್ತಾಳೆ ಪಾರ್ವತಿ. ಸೊ ಪಾರ್ವತಿ ಕಠಿಣ ತಪಸ್ಸನ್ನು ಕೈಗೊಂಡ್ರಿಂದ ಆಕೆಗೆ ಬ್ರಹ್ಮಚಾರಿಣಿ ಅಥವಾ ತಪಶ್ಚಾರಿಣಿ ಎಂಬ ಹೆಸರು ಬರುತ್ತೆ. ಹಲವಾರು ವರ್ಷಗಳವರೆಗೆ ಕೇವಲ ಹಣ್ಣು ಎಲೆಗಳನ್ನು ತಿಂದು ತಪಸ್ಸು ಮಾಡ್ತಾ ಇರ್ತಾಳೆ ಪಾರ್ವತಿ. ಯಾವುದೇ ಮಳೆ, ಬಿಸಿಲು, ಗಾಳಿಗೆ ಅಂಜದೇನೆ ತಪಸ್ಸನ್ನು ಮಾಡ್ತಾ ಇರ್ತಾಳೆ. ಅತಿ ಘೋರವಾದಂಥ ತಪಸ್ಸು ಇದು. ಮತ್ತೆ ಕೆಲವು ವರ್ಷಗಳ ಕಾಲ ಕೇವಲ ನೀರನ್ನು ಕುಡಿದು, ಇನ್ನಷ್ಟು ವರ್ಷಗಳ ಕಾಲ ಕೇವಲ ಗಾಳಿಯನ್ನು ಸೇವಿಸಿ ದೀರ್ಘ ಶ್ರದ್ಧಾ ಭಕ್ತಿಯಿಂದ ಕೂಡಿದ ತಪಸ್ಸನ್ನು ಮಾಡ್ತಾ ಇರ್ತಾಳೆ. ಇವಳನ್ನು ತಪಸ್ಸನ್ನು ನೋಡೋದಕ್ಕೆ ಸೂರ್ಯ ಚಂದ್ರರು ಕೂಡ ತಮ್ಮ ಕೆಲಸಕ್ಕೆ ವಿರಾಮ ನೀಡಿ ಬರ್ತಾ ಇರ್ತಾರೆ. ದೇವಾನುದೇವತೆಗಳು ಕೂಡ ದಿಗ್ಭ್ರಾಂತರಾಗಿರ್ತಾರೆ. ಹಾಗೂ ಈ ವಿಷಯವನ್ನು ತಿಳಿದಂತಹ ತಾರಕಸುರ ಈಕೆಯನ್ನು ಹೀಗೆ ಬಿಟ್ಟರೆ ಮುಂದೆ ತನ್ನ ವಧೆಯಾಗುವುದು ಖಂಡಿತ ಅಂತ ಯೋಚಿಸಿ ತನ್ನ ಸಹಚರರನ್ನೆಲ್ಲರನ್ನ ತೊಂದರೆ ಕೊಡೋದಕ್ಕೆ ಅಂತ ಕಳಿಸ್ಕೊಡ್ತಾನೆ. ನೂರಾರು ರಾಕ್ಷಸರು ಬಂದು ಆಕೆಗೆ ಸಾವಿರಾರು ಹಿಂಸೆಗಳನ್ನು ಕೊಡ್ತಾರೆ. ಆದರೆ ತನ್ನ ಭಕ್ತಿ ಮತ್ತು ಅಚಲತೆಯಿಂದ ಕೂಡಿದ್ದಂಥ ತಪಸ್ಸನ್ನು ಮಾಡ್ತಾ ಇರ್ತಕ್ಕಂಥ ಬ್ರಹ್ಮಚಾರಿಣಿ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ತನ್ನ ಭಕ್ತಿಯಿಂದ ಮನಃಪೂರ್ವಕವಾಗಿ ಶಿವನನ್ನು ಜಪಿಸ್ತಾ ಇರ್ತಾಳೆ. ಇವಳ ತಪಸ್ಸಿಗೆ ಮೆಚ್ಚಿದಂಥ ಬ್ರಹ್ಮ ಪ್ರತ್ಯಕ್ಷನಾಗಿ ಆಕೆಗೆ ಒಂದು ವರವನ್ನು ಕೊಡ್ತಾನೆ, ನೀನು ಶಿವನನ್ನು ಮದುವೆ ಆಗ್ತೀಯ ಅಂತೇಳಿ. ಅವನ ವರದಂತೆಯೇ ಮುಂದೆ ಈಶ್ವರ ಮತ್ತು ಬ್ರಹ್ಮಚಾರಿಣಿ ಅಂದರೆ ಪಾರ್ವತಿ ಶಿವನನ್ನು ಮದುವೆ ಆಗ್ತಾಳೆ. ಅವರ ಒಂದು ಸಂತಾನವಾಗಿ ಕಾರ್ತಿಕೇಯ ಜನಿಸ್ತಾನೆ. ಸೊ ಕಾರ್ತಿಕೇಯ ಜನಿಸಿ ತಾರಕಾಸುರನನ್ನು ಕೊಲ್ತಾನೆ. ಬ್ರಹ್ಮಚಾರಿಣಿಯನ್ನು ನಾವು ಪೂಜಿಸೋದ್ರಿಂದ ತಪಸ್ಸು, ತ್ಯಾಗ, ಸದಾಚಾರ, ಸಿದ್ಧಿ, ಬುದ್ಧಿ, ವಿಜಯ ಲಭಿಸುತ್ತೆ. ಹಾಗಾಗಿ ಸ್ನೇಹಿತರೆ, ಎಲ್ಲರೂ ಕೂಡ ಬ್ರಹ್ಮಚಾರಿಣಿಯನ್ನು ಪೂಜಿಸೋಣ, ಆರಾಧಿಸೋಣ. ಹಾಗೆ ದುರ್ಗಾಮಾತೆಯ ಪ್ರತಿಯೊಂದು ಅವತಾರಗಳಲ್ಲೂ ಒಂದೊಂದು ಕಥೆ ಅಡಗಿದೆ. ಈ ಕಥೆಯನ್ನು ಕೇಳೋದರಿಂದ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ಜೀವನದಲ್ಲಿರ್ತಕ್ಕಂಥ ತೊಂದರೆಗಳು ದೂರ ಆಗ್ತವೆ. ದಯವಿಟ್ಟು ಎಲ್ಲರೂ ಈ ಕಥೆಯನ್ನು ಕೇಳಿ ನಿಮ್ಮ ಸ್ನೇಹಿತರಿಗೂ ಹಂಚಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಶುಭವಾಗಲಿ. ಮಾತೆ ಬ್ರಹ್ಮಚಾರಿಣಿ ಎಲ್ಲರಿಗೂ ಒಳಿತನ್ನು ಮಾಡಲಿ ಅಂತ ಈ ಮೂಲಕ ಕೇಳ್ಕೊತೀನಿ. ಎಲ್ಲರಿಗೂ ಒಳಿತಾಗಲಿ. ಧನ್ಯವಾದಗಳು.